ನೀವು ಏನೋ ಮಾಡಬೇಡಿ. ಏನ್ ಈಗ ಬಿಲ್ ಘೋಷಣೆ ಆಗಿದ್ಲ, ಅದಕ್ಕಿಂತ 50 ರೂಪಾಯಿ ಹೆಚ್ಚು ಕೊಡ್ತೇವ ಅಂತ ಹೇಳಿ ಇಷ್ಟ ಘೋಷಣೆ ಮಾಡಿ ಹೋಗ್ರಿ.
ಕರ್ಕೊಂಡು ಹೋಗಂಗ.
ಏನ ಈ ಸಲ ಒಗದ ಹೋಗಿದ್ದಾವ, ಈ ವೇದಿಕೆಯಿಂದ ಹೇಳ್ತಾವ, ನೀವೆಲ್ಲಾರು ರೈತರ, ನೀವು ಹಿಂಗ ಕೂಗ್ ಹೊಡೆದ್ ಹೊಡೆದ್ ಹೊಡೆದ ಮ್ಯಾಗ ಎಬ್ಸಿದಿರಿ ಅವ್ರನ್ನ. ಈ ಸಲ ಡಬ್ಬ ಕೆಡೋದಿರಿಲ್ಲ ಅವ್ರನ್ನ, ಈ ಸಲ ಡಬ್ಬ ಕೆಡೋದಿರಿಲ್ಲ. ಇಲ್ಲಿ ಕೂಗಿರ ಬಾಗೇವಾಡಿ ಫ್ಯಾಕ್ಟ್ರಿ ಕೇಳಿಸ್ಬೇಕು, ಅವ್ರ ಮನಿ ಕೇಳಿಸ್ಬೇಕು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕೂಲಿ ಸಂಘಕ್ಕೆ. ಇವತ್ತ ಅಣ್ಣ ಅವ್ ಬರ್ಲಿಲ್ಲ ಅಂದ್ರ ಇನ್ 5 ವರ್ಷ ನಿಮ್ ಮನಿಗೆ ಬರ್ಬೇಕು. ಏನ್ ನಮ್ಮ ಮುಂದ ಈ ಲಾಸ್ಟ್ ನಾಳೆ ದಯವಿಟ್ಟು ಕೈ ಮುಗಿದು ಹೇಳ್ತಾವ. ಇನ್ ನಮ್ಮ ಮುಂದೆ ಎಲ್ಲಾರೆ ನಾಳೆ 3 ಗಂಟೆ ಒಳಗೆ ಬರ್ಲಿಲ್ಲ ಅಂದ್ರೆ ನಮ್ಮ ಮಾಜಿ MP ಅವರ ರಮೇಶ್ ಅಣ್ಣ ಕತ್ತಿ ಹಾಗೂ ನಿಖಿಲ್ ಕತ್ತಿ ಅವರ ನಿಮ್ಮ ಕುಟುಂಬಕ್ಕೆ ನಾ ಕೈ ಮುಗಿದು ಕೇಳ್ತಾವ. ನಾಳೆ ಮಧ್ಯಾಹ್ನ 3 ಗಂಟೆ ಒಳಗೆ ಬರ್ಲಿಲ್ಲ ಅಂದ್ರ ಇನ್ ಯಾವ್ದಾರು ಊರಾಗ ಹೊಂಟ್ರ ಕಲ್ ಹಾರ್ತಾವ ನಿಮ್ಮ ಮ್ಯಾಲ. ಉಗುಳ ನೂರ್ ನಾನ ಹೋಗಿತ್ತ. ಯಾಕಂದ್ರ ಆ ನಮೂನಿ ಸಂತಾಪ ಮಾಡಬೇಡ್ರಿ. ನೀವು ವೇದಿಕೆ ಮ್ಯಾಲ ಬರ್ರಿ, ಮಾತಾಡ್ರಿ. ಏನ ನಿಮ್ಮದು ಕಷ್ಟ ಕಷ್ಟ ಏನ್ ಕೇಳ್ರಿ ಓ ಮಾರಾಯ, ಒಬ್ರು ಕೇಳಬಾರಿ ಓ ಪುಣ್ಯಾತ್ಮಗೌಡ್ರ, ಮಾತಾಡುವ ಸುದಕ್. ಅವನವನ ಮೊನ್ನೆ PKPS ಎಲೆಕ್ಷನ್ದಾಗ ಮಂದಿನೆಲ್ಲ ಗಾಡಿ ಮ್ಯಾಲ ತುಂಬ್ಕೊಂಡ್ ನಿಮ್ ಫ್ಯಾಕ್ಟ್ರಿಯಾಗ ಇಟ್ಕೊಂಡಿರಿ. ಆ ಫ್ಯಾಕ್ಟ್ರಿ ಇಟ್ಕೊಂಡಿದ ಋಣಾರ ತೀರ್ಸ್ರಿ. ರೈತರ ಇದ್ರು ಮಾರಾಯ, ಇಲ್ಲ ಏನ್ ನಿಮ್ಮ ರೊಕ್ಕ ರೂಪಾಯಿ ಏನ್ ಇದ್ರಿಕಿಲ್ಲ. ನೀವು ನಾಳೆ ಸೈತ್ರ ಅಂದ್ರ ಈ ಜನನ ಬರ್ತೈತಿ, ರೊಕ್ಕ ರೂಪಾಯಿ ಬರಂಗಿಲ್ಲ. ಮಾತಾಡಬರ್ರಿ ಪ್ಲೀಸ್, ನಿಮ್ಮ ಕೈ ಮುಗಿದ್ ಕೇಳತ್ತಾವ. ರಮೇಶ್ ಕತ್ತಿ ಅವ್ರ, ನೀ ಇನ್ನೊಮ್ಮೆ ಹುಕ್ಕೇರಿ ತಾಲೂಕಿಗೆ ಏನಾರ ಆರ್ಸಿ ಬರಾರಿದ್ರಿ ಅಂದ್ರ ಹುಕ್ಕೇರಿ ಸರ್ಕಲ್ದಾಗ ನಿಂತು ಮೀಸಿ ತಿರುವಿ ಹೇಳಿ ಹೋಗ್ರಿ, ಇವತ್ತು ಒಂದ ಫ್ಯಾಕ್ಟ್ರಿ ಐತಿ ಇದ್ದದ. ದಯವಿಟ್ಟು ಅವ್ರನ್ನ ಶಾಂತ ರೀತಿ ಮಾಡ್ಬೇಡ್ರಿ. ಇವತ್ತು ರೈತರ ಒಬ್ರು ಇಬ್ಬರಿಂದ ಎಟ್ಟು ಬೇಕಾದ ನಮಗ ಉಣ್ಣಾಕ ತಿನ್ನಾಕ ತಂದು ಕೊಡ ಐತಿ. ಈ ಅನ್ನದಾತ ಯಾವತ್ತಿಗೂ ನಾ ಚಿರಋಣಿ ಆಗಿರ್ತೀನಿ ಅಂತ ನಿಮ್ಮ ಪಾದಗಳಿಗೆ ನಮಸ್ಕರಿಸುತ್ತಾ ನಾ ಬೇಡ್ಕೋತೇನೆ. ನಮ್ಮ ಹೋರಾಟಕ್ಕೆ ಹಿಂಗ ನಿಮ್ಮ ಸಹಕಾರ ಇರ್ಲಿ. ಇವ್ರು ಬರ್ಲಿಲ್ಲ ಅಂದ್ರೆ ನಾವ್ ಇಲ್ಲೇ ಇರ್ತೇವ್. ಮತ್ತ ನಾಳೆ 7 ತಾರೀಕ ಹೆದ್ದಾರಿ ಬಂದ್ ಮಾಡೋದೈತಿ. ನೀವೆಲ್ಲರೂ ಬರಕ್ ತಯಾರದಿರಿಲ್ಲ? ನಿಮ್ಮನ್ನ ನೆಂಬಿ ಹೊಂಟವ್ ನಾವ. ನೀವು ಬರ್ತೀರಿಲ್ರಿ? ಬರ್ತೀರಂದ್ರೆ ಜೋರ್ಲೆ ಕೈ ಎಬ್ಬಿಸಿ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ. ನಾಳೆ ಇಲ್ಲಿ ಇದ ವೇದಿಕೆ ರೌಂಡ್ ತುಂಬಬೇಕ. ದಯವಿಟ್ಟು ನಿಮ್ಮ ಕಾಲು ಬಿಟ್ಟು ಈ ವೇದಿಕೆ ಹಿಂಗ್ ನಿಂತು ನೋಡಿದ್ರ ಎಲ್ಲೂ ನೆಲ ಕಾಣಬಾರ್ದು, ಕಾಲು ಬೀಳ್ತಾವ್ರಿ. ಏನ್ರಿ, ನಾಳೆ 3 ಗಂಟೆ ಒಳಗ ಈ ವೇದಿಕೆ ಏನೈತ್ಲ ಹಿಂಗ್ ಸ್ವರ್ತ ಕಾಣ್ರ ಬರೀ ತಲಿಗೊಳ ಕಾಣಬೇಕು, ಹಸಿರು ಶಾಲುಗಳ ಕಾಣಬೇಕು ಇವತ್ತಿನ ದಿವಸ. ಮೊನ್ನೆ ನಿನ್ನೆ ಹೆಂಗ ನಮಗ ಸಹಕಾರ ಮಾಡಿದ್ಲ, ಈ ಅಂಗಡಿ ಮುಂಗಟ್ಟದವ್ರಿಗೂ ಕೂಡ, ನಾ ವ್ಯಾಪಾರಸ್ಥರು ಕೂಡ ಅವ್ರಿಗೂ ನಮ್ ನಮಸ್ಕಾರ ಮಾಡ್ತೇನೆ. ಯಾಕಂದ್ರೆ ನಮ್ಮ ಒಂದ ಕರೇಕ ಎಲ್ಲಾರು ಸಂಪೂರ್ಣ ಹುಕ್ಕೇರಿ ಬಂದ್ ಮಾಡಿ ನಮಗೆ ಸಹಕಾರ ಕೊಟ್ಟಿದಾರೋ ಅವ್ರಿಗೂ ನಾ ಯಾವಾಗೂ ಚಿರಋಣಿಯಾಗಿರ್ತೀನಿ. ನಾವು ಆಗಿರ್ಲಿ, ನಮ್ಮ ಸಂಘಟನೆದವ್ರು ಇರ್ಲಿ, ಎಲ್ಲಾರು ನಿಮ್ಮ ಪಾದಗಳಿಗೆ ನಮಸ್ಕರಿಸುತ್ತಾ ನಿಮ್ಮ ಯಾವಾಗೂ ನಾವು ಚಿರಋಣಿಯಾಗಿರ್ತೀವಿ. ದಯವಿಟ್ಟು ಯಾರು ಹಂಗ ಹೋಗ್ಬೇಡ್ರಿ, ಊಟ ತಯಾರೈತಿ, ಊಟ ಮಾಡಿ ಹೋಗ್ಬೋದು ಬರ್ರಿ. ನಾವ ಹೋಗೋದು ನಿಮಗ್ ಹಂಗ ಹೇಳ್ತಿಲ್ಲ, ಊಟಕ್ಕೆ ಹೋಗ್ರ ಅಂತ ಹೇಳತ್ತನ್ನ. ಇಲ್ಲೇ ಇರೋದೈತಿ ಈ ತಟ್ಟ. ನಾವ್ ನಿನ್ನ ಎಷ್ಟೋ ಥಂಡಿ ಬಿಟ್ರು ಏನಾದ್ರೂ ನಾವ್ ಇಲ್ಲೇ ಇದ್ದವು, ನಾವ್ ಇಲ್ಲೇ ಇರ್ತಾವ, ನಾವ್ ಇಲ್ಲೇ ಹೋಗುದು. ನೀವು ನಮ್ಮ ಬಲ್ಲಿ ಇರ್ತೀರಿ, ನಿಮ್ಮ ನೇಮ್ ಕೂತಾವ ಇಲ್ಲಿ ಸ್ಟೇಜ್ ಮೇಲೆ. ಹಾ, ಯಾರು ಹೋಗಂಗಿಲ್ಲ. ಇವತ್ತ ಯಾರಪ್ಪಂದ ಏನೂ ಇಲ್ಲ, ಕಬ್ಬು ನಮ್ಮದ ಐತಿ. ಇವತ್ತ ಇಲ್ಲೇ ಶಿರ್ಗಾಂವ್ಕ ನಾವು ಹೋಗಿದ್ದು, ಒಂದ್ ಮಷಿನ್ ಹಚ್ಚಿ ಮೂರ್ ಟ್ರ್ಯಾಕ್ಟರ್ ಕಬ್ಬು ಕಡ್ದಿದ್ದ ಅವ್ನ್ ಪುಣ್ಯಾತ್ಮ. ಯಾಕಪ್ಪ ಯಾಕೆ ಕಡ್ದ ಅಂದ್ರ ನಾ ರೈತ ಅಂದ್ರ ಮತ್ ನಾವೇನ್ ಹಜಾಮ್ರದವನ್ ಇನ್ನ ಹಾ? ನಾವೇನ ನಾಲಾಯಕ್ರದವೇನ ಇವತ್ತಿನ ದಿವಸ ಇಲ್ಲಿ ಕೂತಾವ್? ಹಾ? ಏನೋ ತಪ್ಪು ಮಾತಾಡಿನಂದ್ರ ದಯವಿಟ್ಟು ನಿಮ್ಮ ಪಾದಗಳಿಗೆ ನಮಸ್ಕರಿಸುತ್ತಾ ಈ ಸ್ಟೇಜ್ ಮುಖಾಂತರ ನಾ ತಿಳಿಸ್ತೇನೆ. ಏನ ಯಾವುದೋ ರಾಜಕಾರಣಿಗಳಿಗೆ ನಾ ಏನೂ ಮಾತಾಡಂಗಿಲ್ಲ ಅಂದ್ರೆ, ಯಾಕಂದ್ರ ಇವತ್ತು ನಮ್ಮ ರಮೇಶ್ ಕತ್ತಿ ಅವ್ರಿಗೆ ಏನಾರ ಮಾತಾಡಿದ ಅಂದ್ರ ನಿಮ್ಮ ಹುಕ್ಕೇರಿ ತಾಲೂಕದಾಗ ನಿಂತ ಅಂತ ಹೇಳಿ ನಿಮ್ಗೆ ಏನೋ ತಪ್ಪು ಮಾತಾಡಿನಂದ್ರೆ, ಯಾವುದೇ ಏನೋ ಕಾರಣಕ್ಕೂ ಮಾತಾಡಿನಂದ್ರೆ ನಿಮ್ಮ ಪಾದಗಳಿಗೆ ನಮಸ್ಕರಿಸುತ್ತಾ ತಪ್ಪಾಗಿತ್ತಪ್ಪ, ತಪ್ಪಾಗಿತ್ತಪ್ಪ, ತಪ್ಪಾಗಿತ್ತಪ್ಪ.
ಏನ್ ತಪ್ಪಾಗಿಲ್ಲ, ಅದೇನಿಲ್ಲ. ಅದಕ್ಕೆ ಕೇಳ್ತೀವಿ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕಬ್ಬು ಬೆಳೆಗಾರರಿಗೆ. ನನ್ನೊಂದೊಂದು ಧ್ವನಿ ಕೇಳಾಯ್ತಾ? ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಜೈ ಜವಾನ್, ಜೈ ಜವಾನ್. ಇವತ್ತು ಸರ್ಕಾರ ನಮ್ಮನ್ನಂತೂ ಒಗದ ಹೋಗೈತಿ. ಯಾವತ್ತು ನಮ್ಮ ರೈತರು ಬೆನ್ನೆಲುಬಾಗಿ ನಿಲ್ಲಿಲ್ಲ. ನಮ್ಮ ಹೋರಾಟ ನಾಳೆ 12 ಗಂಟೆ ತನಕ, 12 ಗಂಟೆ ಮುಂದೆ ಉಗ್ರವಾದ ಹೋರಾಟ ಐತಿ. 12 ಗಂಟೆ ತನಕ ಸರ್ಕಾರ ಹೇಳ್ತೈತಿ, 12 ಗಂಟೆ ಮುಂದೆ ನಮ್ಮದು ಉಗ್ರವಾದ ಹೋರಾಟ. 7ನೇ ತಾರೀಕು ಹತ್ತರಗಿ ಟೋಲ್ ಗೇಟ್. ಅತಿ ಹೆಚ್ಚಿನ ಜನಸಂಖ್ಯೆ ನಾಳೆ ಹುಕ್ಕೇರಿಯಾಗ ನೀವು ಸೇರ್ಬೇಕು. ಸಾವಿರಾರು ಸಂಖ್ಯೆಯಲ್ಲಿ ಸೇರ್ಬೇಕು ನಾಳೆ. ನಾಳೆ ಸಾವಿರಾರು ಸಂಖ್ಯೆಯಲ್ಲಿ ಈ ಬಸವೇಶ್ವರ ಸರ್ಕಲ್ ಅಲ್ಲಿ ಸೇರ್ಬೇಕು. ನಾಳೆ ನಿರ್ಣಯ ಮಾಡ್ಕೊಂಡು ನಾಡ್ದು 7ನೇ ತಾರೀಕು ಹತ್ತರಗಿ ಟೋಲ್ ಗೇಟ್ ಅನ್ನ ಸಂಪೂರ್ಣ ಬಂದ್ ಮಾಡೋಣ.
ಸಂಪೂರ್ಣ ಬಂದ್ ಮಾಡೋದನ್ನ ನಾವು ಒಬ್ಬರ ನಿರ್ಣಯ ತಗೋದಿಲ್ಲ. ಸುಮಾರು 30 ಸಂಘಟನೆಗಳದಾವು. ಸಂಘಟನೆಗಳು ನಿರ್ಣಯ ಮಾಡ್ಕೋತೇವೆ ನಾಳೆ 12 ಗಂಟೆಗೆ. 12 ಗಂಟೆಗೆ ನಿರ್ಣಯ ಮಾಡ್ಕೊಂಡ್ ನಾಳೆ ನಿರ್ಣಯ ಮಾಡ್ಕೊಂಡ ಅದ್ರಾಗ ಸರ್ಕಾರ ಘೋಷಣೆ ಮಾಡಿದ್ರ 3,500 ರೂಪಾಯಿ ಕೊಟ್ರ ಅವರಿಗೆ ಸನ್ಮಾನ ಮಾಡೋಣ. ಇಲ್ಲಾಂದ್ರ ಹತ್ತರಗಿ ಟೋಲ್ ಬಂದ್ ಮಾಡಿ ಅವ್ರು ಯಾವಾಗ ಅಲ್ಲಿ ಬಂದು ಘೋಷಣೆ ಮಾಡ್ತಾರಲ್ಲ ಅವಾಗ ಹತ್ತರಗಿ ಟೋಲ್ ಗೇಟ್ ಅನ್ನ ಚಾಲನೆ ಕೊಡೋಣ. ಅನ್ನಕ ತನಕ ಸಂಪೂರ್ಣ ಬಂದ್ ಮಾಡೋಣ. ಬಂದ್. ಇವತ್ತು ನಾ ಮೂರು ಫ್ಯಾಕ್ಟ್ರಿಯವ್ರಿಗೆ ಹೇಳಿನಿ, ಯಾರೂ ಬರ್ಲಿಲ್ಲ. ಅವರು ಹತ್ತ ಹೋಗಿದ್ದಾರೆ, ಅಲ್ಲೇ ಹತ್ತ ಹೋಗಿದಾರು, ಹೋಗ್ಲಿ. ನಾಳೆ 12 ಗಂಟೆ ತನಕ ಎಲ್ಲ ಹಿರಿಯ ನಾಯಕರು ಕೂಡ ಮಾತಾಡಿದಾರೆ, ಇವತ್ತು ಮಾಧ್ಯಮದಾಗ ಬರ್ತಾ ಇದ್ವಿ. ನಾಳೆ 12 ಗಂಟೆ ತನಕ ನೋಡೋಣ. ನಾಳೆ ಸಾಯಂಕಾಲ ಎಲ್ಲರೂ ಕೊಡ್ಕೊಂಡ್ 7ನೇ ತಾರೀಕು ಹತ್ತರಗಿ ಟೋಲ್ ಗೇಟ್ ಬಂದ್ ಮಾಡೋ ವಿಚಾರ ಮಾಡ್ಕೊಂಡ್ ಬಂದ್ ಮಾಡಿ ಕೊಟ್ಬಿಡೋಣ. ಹೆಂಗಂದ್ರೆ ಇವತ್ತು ಈಗ ಎಲ್ಲಾರು ಊಟ ಮಾಡ್ರಿ, ಇವತ್ತು ಊಟ ಮಾಡ್ರಿ, ಎಲ್ಲಾರು ಇಲ್ಲೇ ಬಂದ್ ಮಲ್ಕೋರಿ. ನಾಳೆ ಬೆಳಗ್ಗೆ ಮತ್ತೆ ಹೋರಾಟ. ಇವತ್ತು ರಾತ್ರಿ ಅಗೋರಾತ್ರಿ ನಾವಂತೂ ಇಲ್ಲೇ ಮಲಗಿರ್ತಾವ. ನೀವು ಯಾರು ಮಲ್ಕೋರಿ, ಇಲ್ಲೇ ಮಲ್ಕೋರಿ, ಊಟ ಮಾಡ್ರಿ, ಊಟ ಮಾಡಿ ಇಲ್ಲೇ ಮಲ್ಕೋರಿ ಅಂತೇಳಿ ನಾನು ನಮ್ಮ ರೈತ ಸಂಘದ ಮುಖಾಂತರ ನಿಮಗೆ ಒಂದು ಮನವಿ ಇದನ್ ಮಾಡ್ತೇನೆ. ಏನ ಊಟ ಮಾಡ್ಕೊಂಡು ಇಲ್ಲೇ ಮಲ್ಕೋರಿ ಅಂತ ಹೇಳ್ತಾನೆ. ಮತ್ತೆ ಮೈಕ್ ಮಾತ್ರ ಇವತ್ತು ಬಂದ್ ಈಗ ಟೈಮ್ ಆಗೈತಿ. ಹಾ, ಬಂದ್ ಮಾಡಾರ. ಭಜನಾ ಹೇಳಿದವು, ಭಜನಾ ಕೇಳ್ರಿ. ಬೆಳತನಕ ಭಜನಾ ಇರ್ತೈತಿ, ನಾವು ಇರ್ತಾವು, ನೀವು ಕೇಳ್ರಿ. ಮೈಕ್ ಸಿಸ್ಟಮ್ ಬಂದ್ ಮಾಡಾರ ಇಲ್ಲ, ನಾವು ಹೇಳೋದು ಅಷ್ಟೇ ಕೇಳೋ. ಹಾ, ಮೈಕ್ ಸಿಸ್ಟಮ್ ಬಂದ್. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ಈಗ ನಮಗ ಅಸಮಾಧಾನ ಆಗೈತೆ ಎಚ್ ಕೆ ಪಾಟೀಲ್ದಿಂದ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಜೈ ಜವಾನ್. ಎಲ್ಲರೂ ಎಲ್ಲರೂ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ, ರೈತರಿಗೆ ಆಸೆ ತೋರಿಸಿ ಮೋಸ ಮಾಡಿ ಹೋಗುವ ಎಚ್ ಕೆ ಪಾಟೀಲ್ಗೆ, ರೈತರಿಗೆ ವಿಶ್ವಾಸ ಕೊಟ್ಟ ಮೋಸ ಮಾಡಿ ಹೋದಂತ ಎಚ್ ಕೆ ಪಾಟೀಲ್ಗೆ.
ಲಜ್ಜೆಗೆಟ್ಟ ರಾಜ್ಯ ಸರ್ಕಾರಕ್ಕೆ, ಲಜ್ಜೆಗೆಟ್ಟ ರಾಜ್ಯ ಸರ್ಕಾರಕ್ಕೆ, ಲಜ್ಜೆಗೆಟ್ಟ ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ ಜೈ ಜವಾನ್, ಜೈ ಜವಾನ್! ಇವತ್ತೇನು ಆಶ್ವಾಸನೆ ಕೊಟ್ಟು ಸುಳ್ಳು ಹೇಳುವಂತ ಎಚ್ ಕೆ ಪಾಟೀಲ್ ಅವರಿಗೆ, ಸುಳ್ಳು ಹೇಳುವ ಭರವಸೆ ಕೊಟ್ಟ ಎಚ್ ಕೆ ಪಾಟೀಲ್ ಅವರಿಗೆ, ರಾಜ್ಯಗೆಟ್ಟ ರಾಜ್ಯ ಸರ್ಕಾರಕ್ಕೆ, ರಾಜ್ಯಗೆಟ್ಟ ರಾಜ್ಯ ಸರ್ಕಾರಕ್ಕೆ ಜೈ ಜವಾನ್, ಜೈ ಜವಾನ್! ಧನ್ಯವಾದಗಳು ಎಲ್ಲರಿಗೂ.